ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. a raja ಸರಿಯಾದ ಹೆಸರೇ ಇಟ್ಟಿದ್ದಾರೆ. ಯಾಕಂದ್ರೆ ಇವನಿಗೆ ಮರ್ಯಾದೆಯಿಂದ ಕರ್ಸ್ಕೊಳ್ಳೋ ಯೋಗ್ಯತೆನೇ ಇಲ್ಲ. ಇವನನ್ನ a raja ಅಂತಾನೆ ಕರಿಬೇಕು. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಡಿಯಟ್ ರಾಜ ಅಂತ ಕರಿತೀನಿ. ತಪ್ಪೇನು? ಪ್ರಭು ಶ್ರೀರಾಮನನ್ನ ಪೂಜಿಸೋರನ್ನ, ನಂಬೋರನ್ನ ಇವನು ಛೀ ಈಡಿಯಟ್ಸ್ ಅಂತಾನೆ ಅಂದ್ರೆ ಎಷ್ಟು ಧೈರ್ಯ ಇರಬಾರ್ದು ಇವನಿಗೆ.
ஆனால் நீ சொல்லுகிற கடவுள் இந்த கடவுள் என்றால், இதுதான் ஜெய் ஸ்ரீராம் என்றால், இதுதான் பாரத மாதாக்கு ஜி என்றால், அந்த ஜெய் ஸ்ரீராமனையும் பாரத மாதாவையும் ஒருபோதும் நாங்கள் ஏற்றுக்கொள்ள மாட்டோம். tamil nadu ஏற்றுக்கொள்ளாது. நீ வேணா சொல்லிப்பார் ராமனுக்கு எதிரி. எனக்கு ராமாயணத்துல நம்பிக்கை இல்ல, ராமன் மீது நம்பிக்கை இல்ல, ஆனால் கதையில சொல்றேன், இதுதான் கம்பராமாயணம். அப்ப 4 பேரா அண்ணன் தம்பி பிறந்து ஒரு குறவரை, ஒரு வேட்டுவரை இன்னொரு சகோதரனாக, ஒரு குரங்கை இன்னொரு சகோதரனாக, இன்னொரு குரங்கை ஆறாவது சகோதரனாக ஏற்றுக்கொண்ட ராமாயணத்துக்கு பேர் தான் மனித நல்லிணக்கம் என்று சொன்னால் நீ சொல்ற ஜெய் ஸ்ரீராம் சி இடியட்.
ವೀಕ್ಷಕರೇ, a raja ಈ ದೇಶ ಕಂಡ ಒಬ್ಬ ಅತಿ ದೊಡ್ಡ ಭ್ರಷ್ಟ ರಾಜಕಾರಣಿ. 21ನೇ ಶತಮಾನದ ಅತಿ ದೊಡ್ಡ ಹಗರಣ ಅಂದ್ರೆ ಅದು 2G spectrum ಹಗರಣ. ಇದರ ರೂವಾರಿನೇ ಈ a raja. ಬೆವರು ಸುರಿಸಿ ದುಡಿದು ಟ್ಯಾಕ್ಸ್ ಕಟ್ಟಿ ಬದುಕ್ತಾ ಇರೋ ಜನರ ಹಣವನ್ನ ಲೂಟಿ ಹೊಡೆದ ಒಬ್ಬ ಕರಪ್ಟ್ ರಾಜಕಾರಣಿ a raja. ಮಾನ ಮರ್ಯಾದೆ ಇರೋ ಯಾರೇ ಆದ್ರೂ ಕೋಟಿಗಟ್ಲೆ ಲಂಚ ತಿಂದು ಜೈಲು ಶಿಕ್ಷೆ ಅನುಭವಿಸಿ ಹೊರಗ್ ಬಂದ್ಮೇಲೆ ಜನರ ಮುಂದೆ ಮುಖ ತೋರ್ಸೋದಕ್ಕೆ ಸಂಕೋಚ ಪಡ್ತಾರೆ. ಆದ್ರೆ ಈ ವ್ಯಕ್ತಿ ಮೂರೂ ಬಿಟ್ಟೋನು ಊರಿಗೆ ದೊಡ್ಡವನು ಅನ್ನೋ ಹಾಗೆ ಎಷ್ಟು ರಾಜಾರೋಷವಾಗಿ ಮಾತಾಡ್ತಾನೆ ನೋಡಿ.
எங்களை பார்த்து திமுக இருக்காது, தேர்தலுக்கு பிறகு திமுக இருக்கான அப்புறம் இந்தியாவே இருக்காது. ஜாக்கிரதை. நான் விளையாடுறீங்களா? நான் விளையாட்டு சொல்ல. இந்தியாவினுடைய அரசியல் சட்டம், we the people of India having solemnly resolved to constitute India into a sovereign, secular, socialistic republic, democratic republic.
ವೀಕ್ಷಕರೇ, tamil nadu ಇನ ಸಿಎಂ stalin ಸಭೆಯಲ್ಲಿ ಈ ರಾಜ ಅನ್ನೋನು ಅನಗತ್ಯವಾಗಿ ಹಿಂದೂ ಧರ್ಮವನ್ನ, ಪ್ರಭು ಶ್ರೀರಾಮನನ್ನ ಅವಹೇಳನ ಮಾಡಿದ್ದಾನೆ. ಅಷ್ಟಕ್ಕೆ ನಿಲ್ಲಿಸೋ ಬದಲು ಭಾರತ ಮಾತೆಗೂ ಅವಮಾನ ಮಾಡಿದ್ದಾನೆ.
ಭಾರತ ಒಂದು ದೇಶವೇ ಅಲ್ಲ ಅಂದಿದ್ದಾನೆ. ಪ್ರತ್ಯೇಕ ರಾಜ್ಯದ ಬಗ್ಗೆ ಕೂಗನ್ನ ಸಹ ಹಾಕಿದ್ದಾನೆ.
இந்தியா எப்போதும் ஒரு நாடல்ல. ஒரே நாடுனா ஒரே மொழி, ஒரே பண்பாடு, ஒரே கலாச்சாரம் இருந்தால் ஒரு நாடு. இந்தியா நாடல்ல, இந்தியா துணை கண்டம், சப்கான்டினென்ட். இங்க தமிழ் ஒரு தேசம், ஒரு நாடு. மலையாளம் ஒரு மொழி, ஒரு தேசம், ஒரு நாடு. ஒரியா ஒரு தேசம், ஒரு மொழி, ஒரு நாடு. அப்ப இத்தனை தேசிய இனங்களையும் சேர்த்தால் India. So India is not a country, it is a subcontinent.
ಇವನನ್ನ ಸುಮ್ನೆ ಬಿಡ್ಬೇಕಾ ಅಥವಾ ಒದ್ದು ಒಳಗಾಕ್ಬೇಕಾ? ಇವನ ಭ್ರಷ್ಟಾಚಾರವನ್ನ ಬೇಕಾದ್ರೂ ಓಕೆ, ಹಿಂದೊಂದ್ಸಲ ತಪ್ಪು ಮಾಡಿದ್ದೆ ಬಿಡು, ಇನ್ಮೇಲಾದ್ರೂ ನಿಯತ್ತಾಗಿರುವಂತ ಕ್ಷಮಿಸ್ಬಿಡ್ಬಹುದು. ಆದ್ರೆ ದೇಶದ್ರೋಹದ ಮಾತುಗಳನ್ನ, ಧರ್ಮ ನಿಂದನೆಯ ಮಾತುಗಳನ್ನ ಸಹಿಸ್ಕೋಬೇಕ ಹೇಳಿ? ನೂಪುರ್ ಶರ್ಮಾ ಅನ್ಯ ಧರ್ಮದ ಒಂದು ಸಾಲು ಉಲ್ಲೇಖ ಮಾಡಿ ಮಾತಾಡಿದ್ದಕ್ಕೆ ಈ ದೇಶ ಹೊತ್ತಿ ಉರಿಯಿತು. ಆಕೆಯನ್ನ ಬೆಂಬಲಿಸಿದಕ್ಕೆ ಒಬ್ಬ ಅಮಾಯಕ ಕನ್ನಯ್ಯ ಶಿರಚ್ಛೇದವೇ ಆಗೋಯಿತು. ಆದ್ರೆ a raja ಇಷ್ಟೆಲ್ಲ ಮಾತಾಡಿದ್ರು ಸೆಕ್ಯುಲರ್ಗಳು ಬಾಯಿಗೆ ಕಡುಬು ತುರ್ಕೊಂಡು ಕೂತಿದ್ದಾರೆ. ಇದಪ್ಪ ಸೆಕ್ಯುಲರಿಸಂ ವರಸೆ ಅಂದ್ರೆ. tamil nadu ಇನ dmk ಅಂದ್ರೇನೆ ಹೀಗೆ. ಅವರದ್ದು ನಾಸ್ತಿಕವಾದ. ಕರುಣಾನಿಧಿಯಿಂದ ಹಿಡಿದು ಉದಯನಿಧಿ stalin ತನಕ ಎಲ್ಲರೂ ನಾಸ್ತಿಕರೇ. ಈ ರಾಜ ಕೂಡ ಕರುಣಾನಿಧಿಯ ದತ್ತುಪುತ್ರ ಇದ್ದ ಹಾಗೆ. ಈಗ ಚೀಫ್ ಫೌಂಡರ್. ಹೌದು, ಅದೇ ಕಾರಣಕ್ಕೆ dmk ಆಗ್ಲಿ, ಇಂಡಿ ಅಲಯನ್ಸ್ ಆಗ್ಲಿ ಎಲೆಕ್ಷನ್ ಟೈಮಲ್ಲಿ ಇವನನ್ನ ಎದುರು ಹಾಕೊಳ್ಳೋ ಸ್ಥಿತಿಲೇ ಇಲ್ಲ. ಇವರು ನಾಸ್ತಿಕರಾದ್ರೂ ಆಗಿರ್ಲಿ, ಅನ್ಯ ಧರ್ಮದ ಪ್ರಚಾರಕರಾದ್ರೂ ಆಗಿರ್ಲಿ, ಅದು ಪರ್ಸನಲ್. ಆದ್ರೆ ಈ ದೇಶದ ಬಹುಸಂಖ್ಯಾತರು ರಾಮನನ್ನ ಪೂಜಿಸ್ತಾರೆ. ಅದರಲ್ಲೂ ಅಯೋಧ್ಯೆಯ ಶ್ರೀರಾಮ ಮಂದಿರದ ನಿರ್ಮಾಣದ ನಂತರ ಹಿಂದೂಗಳಿಗೆ ರಾಮನ ಜೊತೆ ಒಂದು ಭಾವನಾತ್ಮಕ ಸಂಬಂಧ ಏರ್ಪಟ್ಟಿದೆ. ಬಹುಸಂಖ್ಯಾತರನ್ನ ಹರ್ಟ್ ಮಾಡೋ ಹಕ್ಕು ಇವನಿಗೆ ಯಾರ್ ಕೊಟ್ಟಿದ್ದು? sanatana dharma ಡೆಂಗ್ಯೂ ಮಲೇರಿಯಾ ಅಂತೆಲ್ಲ ಉದಯನಿಧಿ stalin ಹೇಳ್ದಾಗ ಇದೇ ರಾಜ ಸಮರ್ಥನೆ ಮಾಡ್ಕೊಂಡಿದ್ದ. ಅಷ್ಟೇ ಅಲ್ಲ, ಸನಾತನ ಧರ್ಮವನ್ನ HIVಗೆ ಹೋಲಿಸಿದ್ದ. sanatana dharma ಪಾಲನೆ ಮಾಡೋರನ್ನ ಸಮಾಜದಿಂದ ದೂರ ಇಡಬೇಕು ಅಂದಿದ್ದ. ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಉದಯನಿಧಿ stalin ಗೆ ಛೀಮಾರಿ ಹಾಕಿದೆ. ಹಾಗಾದ್ರೆ ಉದಯನಿಧಿಗಿಂತ ಕೀಳು ಮಟ್ಟದ ಹೇಳಿಕೆ ಹಾಗೆ ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿರೋ ಈ ರಾಜನಿಗೆ ಏನ್ ಮಾಡ್ಬೇಕು? ಮುಲಾಜಿಲ್ದೆ ಜೈಲಿಗಟ್ಬೇಕು. ವೀಕ್ಷಕರೇ, ರಾಮನನ್ನ ಬೇಟೆಗಾರ ಅಂತ, ಹನುಮಂತನನ್ನ ಕೋತಿ ಅಂತ ಹೀಯಾಳಿಸಿ ಮಾತಾಡೋ ಇವನು ಇದೇ ಮಾತು ಬೇರೆ ಧರ್ಮದ ದೇವರ ಬಗ್ಗೆ ಮಾತಾಡ್ತಾನ? ಇವನ ನಾಸ್ತಿಕವಾದ ಬರೀ ಹಿಂದೂ ದೇವರಿಗೆ ಮಾತ್ರ ಸೀಮಿತನ?
ಹನುಮಂತನನ್ನ ಕೋತಿ ಅಂತ ಹೀಯಾಳಿಸಿದ್ದಕ್ಕೆ ಲಂಕೆ ಸುಟ್ಟೋಯ್ತು. ನೋಡ್ತಾ ಇರಿ, ರಾಜನ ಈ ಹೇಳಿಕೆಯಿಂದ ತಮಿಳ್ನಾಡಲ್ಲಿ dmk ಸುಟ್ಟು ಭಸ್ಮ ಆಗತ್ತೆ. ನಾನು ರಾಹುಲ್ ಗಾಂಧಿಯನ್ನ ಕೇಳ್ತೀನಿ, ರಾಹುಲ್ ಎಲ್ಲಿದ್ಯಪ್ಪ? ಇಡೀ ದೇಶ ಸುತ್ತಿ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಆದ್ರೆ ದಕ್ಷಿಣ ಭಾರತದಲ್ಲಿ ಏನಾಗ್ತಾ ಇದೆ? DK Shivakumar ಅವರ ತಮ್ಮ DK Suresh ಪ್ರತ್ಯೇಕ ರಾಷ್ಟ್ರ ಬೇಕು ಅಂತಾರೆ. ಈಗ ರಾಜ ಭಾರತ ಒಂದು ದೇಶವೇ ಅಲ್ಲ ಅಂತಾರೆ. ಶಭಾಷ್ ಮಿಸ್ಟರ್ ರಾಜ, ಭಾರತ ದೇಶವೇ ಅಲ್ಲ ಅಂತ ಹೇಳೋ ನೀನು ಲೋಕಸಭೆಗೆ MP ಹೇಗಾದ್ಯಪ್ಪ? ದೇಶ ಅಂತ ಕಾನ್ಸೆಪ್ಟ್ ಇರೋದಿಂದಾನೆ ನೀನು ಒಬ್ಬ ಸಂಸದ ಆಗೋದಕ್ಕೆ ಸಾಧ್ಯ ಆಗಿದ್ದು, ಮಿನಿಸ್ಟರ್ ಆಗೋದಕ್ಕೆ ಸಾಧ್ಯ ಆಗಿದ್ದು, ಇಷ್ಟೊಂದು ಹಣ ಲೂಟಿ ಹೊಡೆಯೋಕೆ ಸಾಧ್ಯ ಆಗಿದ್ದು, ಹೌದೋ ಅಲ್ವೋ? ನೀನು ತಮಿಳ್ನಾಡಿಗೆ ಸೀಮಿತ ಆಗಿದ್ದಿದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾ ಇದೆಯಾ? ಭಾರತ ಮಾತೆಗೆ ಜೈ ಅನ್ನೋರು ಈಡಿಯಟ್ಸ್ ಅಂತೆ. ಒಂದು ದೇಶ ಅಂದ್ರೆ ಅಲ್ಲಿ ಒಂದೇ ಭಾಷೆ ಇರ್ಬೇಕಂತೆ. ಸೊ tamil nadu ಸಪ್ರೇಟ್ ದೇಶ ಆಗ್ಬೇಕಂತೆ. ಹಾಗಾದ್ರೆ ತಮಿಳ್ನಾಡಲ್ಲಿ ಕನ್ನಡ, ತೆಲುಗು, ಹಿಂದಿ, ಉರ್ದು ಎಲ್ಲಾ ಭಾಷೆ ಮಾತಾಡೋ ಜನ ಇದ್ದಾರೆ. ತಮಿಳ್ನಾಡನ್ನ ಏನಂತ ಕರಿಬೇಕು? ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರೋ ನೀನು ಒಬ್ಬ ಈಡಿಯಟ್. stalin ಬರ್ತ್ಡೇಗೆ ಹೋಗಿದ್ಯಾ, ಸುಮ್ನೆ ವಿಶ್ ಮಾಡಿ ಬರೋದ್ ಬಿಟ್ಟು ಅಲ್ಯಾಕೆ ಬೇಕಿತ್ತು ನಿಂಗೆ sanatana dharma ದ ಬಗ್ಗೆ ಮಾತು? ಅಲ್ಯಾಕೆ ಬೇಕಿತ್ತು ಪ್ರತ್ಯೇಕ ರಾಷ್ಟ್ರದ ಮಾತು? annamali ಅಂಡ್ modi ತಮಿಳ್ನಾಡಲ್ಲಿ ರಾಷ್ಟ್ರೀಯವಾದವನ್ನ, ಹಿಂದೂ ಧರ್ಮದ ಪ್ರೇಮವನ್ನ ಜಾಗೃತಗೊಳಿಸ್ತಾ ಇದ್ದಾರೆ. ರಾಜ್ಯ ಈಗ bjp ಪರ ಒಲವು ತೋರಿಸ್ತಾ ಇದೆ. ಇದು DMKಗೆ ಅಭದ್ರತೆ ಹುಟ್ಟಿಸಿದೆ. ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಫ್ರಸ್ಟ್ರೇಷನ್ ಅನ್ನೋದು ಯಾವ್ಯಾವ ರೀತಿಲಿ ಹೊರಗ್ ಬರ್ತಾ ಇದೆ ನೋಡಿ. ರಾಜ ತರಹದ ಈಡಿಯಟ್ಸ್ಗಳು ಬೀದಿ ನಾಯಿಗಳ ತರಹ ಬೊಗಳೋದಕ್ಕೆ ಶುರು ಮಾಡಿವೆ. ಬೀದಿ ನಾಯಿಗಳಿಗೆ ಕಲ್ಲು ಹೊಡೆಯೋದು ವೇಸ್ಟ್ ಬಿಡಿ. ಟೈಮ್ ಬಂದಾಗ ಕಾರ್ಪೊರೇಷನ್ ಅವರು ಗಾಡಿಲಿ ಹಾಕೊಂಡು ಹೋಗ್ತಾರೆ. ಆ ದಿನಕ್ಕೆ ಕಾಯ್ಬೇಕು ಅಷ್ಟೇ. ರಾಜ ಮತ್ತೆ ಜೈಲು ನೋಡೋ ದಿನ ಹತ್ತಿರನೇ ಇದೆ. ದೀಪ ಆರೋದಕ್ಕೆ ಮುಂಚೆ ಜೋರಾಗಿ ಉರಿತಿದೆ, ಉರಿಲಿ ಬಿಡಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.